महागणपतिं मनसा स्मरामि, महागणपतिं मनसा स्मरामि, महागणपतिं मनसा स्मरामि। वसिष्ठवामदेवादिवन्दितमहागणपतिं महादेवसुतं महादेवसुतं गुरुगुहानुतं महादेवसुतं गुरुगुहानुतं मारकोटिप्रकाशं शान्तं महादेवसुतं गुरुगुहानुतं मारकोटिप्रकाशं शान्तं महाकाव्यनाटकादिप्रिय।
ಎಸ್ ಎಲ್ ಸಿ ಸ್ಟೂಡೆಂಟ್ಸ್ಗೆ ಕೆರಿಯರ್ ಕೌನ್ಸಿಲಿಂಗ್ ಅಂದರೆ ಮುಂದೆ ಅವರ ಭವಿಷ್ಯಕ್ಕೆ ಎಸ್ ಎಲ್ ಸಿ ಆದ ನಂತರ ಅವರು ಏನು ವಿದ್ಯಾಭ್ಯಾಸ ಮಾಡ್ತಾರೆ, ನಂತರ ಒಂದು ಫೈವ್ ಇಯರ್ ಆಗ್ಬೋದು, ಸಿಕ್ಸ್ ಇಯರ್ ಆಗ್ಬೋದು, ಸೆವೆನ್ ಇಯರ್ ಆಗ್ಬೋದು, ಅದು ಏನು ಆ, ವಿದ್ಯಾಭ್ಯಾಸ ಮಾಡ್ತಾರೆ ಅದು ಅವರ ಜೀವನ ರೂಪಿಸೋದಂತಾಗಿರುತ್ತೆ. ಸೊ ಈ ಸಮಯದಲ್ಲಿ ಎಸ್ ಎಲ್ ಸಿ ಆದ ನಂತರ ಈಗ ಅಟ್ ಟ್ರೆಂಡ್, ಈಗ ಅಟ್ ಪ್ರೆಸೆಂಟು ಈ ಕಾಲಘಟ್ಟದಲ್ಲಿ ಏನಿದೆ, ಯಾವ ಯಾವ ಆ, ಒಂದು ಕೋರ್ಸ್ ತಗೋಬೇಕಾಗ್ತದೆ, ಅವರಿಗೆ ಆ, ಮುಂದಿನ ದಿನಗಳಲ್ಲಿ ಉಪಯೋಗ ಆಗುವಂತಹ ಯಾವ ರೀತಿ ಅವರಿಗೆ ಕೆಲವು ಸಬ್ಜೆಕ್ಟ್ಗಳಲ್ಲಿ ಕೆಲವರಿಗೆ ಇಂಟ್ರೆಸ್ಟ್ ಇರ್ತದೆ, ಬಟ್ ಎಲ್ಲರಿಗೂ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಪ್ರತಿಯೊಬ್ಬ ಪೇರೆಂಟ್ಗೂ ಗೊತ್ತಿರುತ್ತೆ, ಈಗ ಸ್ಟೂಡೆಂಟ್ಗೂ ಗೊತ್ತಿರುತ್ತೆ ನಾವು ಏನು ಮಾಡಬೇಕು. ಎಸ್ ಎಲ್ ಸಿ ಆದಮೇಲೆ ಪಿ ಯು ಸಿ ಇರುತ್ತೆ, ಡಿಪ್ಲೊಮಾ ಇರುತ್ತೆ, I T I, ಈ ರೀತಿ ವಿವಿಧವಾಗಿ ಸೈನ್ಸು ಕಾಮರ್ಸ್ ಎಲ್ಲ ಇರುತ್ತೆ ಅಂತ ಗೊತ್ತು. ಆದರೆ ನೆಕ್ಸ್ಟು ಆಫ್ಟರ್ ಫೈವ್ ಇಯರ್ಗೆ ಏನೆಲ್ಲ ಆಗ್ಬೋದು, ಏನೆಲ್ಲ ಚೇಂಜಸ್ ಆಗ್ಬೋದು ಅಂತ ಸಾಮಾನ್ಯವಾಗಿ ಐಡಿಯಾ ಇರೋದಿಲ್ಲ. ಇವಾಗ ನಾವೇ ತಗೊಳ್ಳಿ, ನಾವು ಓದಬೇಕಾದ್ರೆ ಪಿ ಯು ಸಿ ಗೊತ್ತಿತ್ತು, ಸಿ ಇ ಟಿ ಅನ್ನೋದೇ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಪೇರೆಂಟ್ಸು ಗೊತ್ತಿರೋದಿಲ್ಲ. ಸೊ ಕೆಲವು ಪೇರೆಂಟ್ಸ್ಗೆ ಅದರ ಅವೇರ್ನೆಸ್ ಇರುತ್ತೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕಾಲೇಜು ವತಿಯಿಂದ ಆನೇಕಲ್ ತಾಲೂಕಿನ ಎಲ್ಲ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ಗೆ ಈ ಒಂದು ಅವೇರ್ನೆಸ್ ಕೊಡಬೇಕು, ಈ ಒಂದು ತಿಳುವಳಿಕೆ, ಒಂದು ಎಸ್ ಎಲ್ ಸಿ ಆದಮೇಲೆ ಏನೆಲ್ಲ ಕೋರ್ಸ್ಗಳಿವೆ, ಏನೆಲ್ಲ ಮಾಡಿದ್ರೆ ಫ್ಯೂಚರಲ್ಲಿ ಏನೆಲ್ಲ ಅವರು ಜೀವನದಲ್ಲಿ ಉತ್ತಮವಾದ ಭವಿಷ್ಯ ಕಂಡುಕೊಳ್ತಾರೆ, ಕೆರಿಯರ್ ಅವ್ರಿಗೆ ಸಿಗುತ್ತೆ ಅಂತ ತಿಳಿಸ್ಕೊಡ್ಬೇಕಂತೇಳಿ ನಾವು ಈ ಒಂದು ಪುಟ್ಟ ಕಾರ್ಯಕ್ರಮನ ಆಯೋಜಿಸಿದ್ರಿ.
ಆಯೋಜನೆ ಮಾಡಿದ್ದೀರಿ. ಸೊ ಸುಮಾರು ಒಂದು ಆ, ಇನ್ನೂರು ಮಕ್ಕಳು, ವಿವಿಧ ಶಾಲೆಗಳಿಂದ ಇನ್ನೂರು ಮಕ್ಕಳು ನೋಂದಣಿ ಮಾಡ್ಕೊಂಡಿದ್ರು, ರಿಜಿಸ್ಟರ್ ಮಾಡ್ಕೊಂಡಿದ್ರು. ಬಟ್ ಕೆಲವೇ ಮಕ್ಕಳು ಆ, ಹಾಜರಾತಿ ಕಾಣ್ತಾ ಇದೆ, ಪರವಾಗಿಲ್ಲ. ಆ,
ಹಾಗೆ ರೀ.
ಸರಿ ಕಡೆ.
ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳಿಗೆ ಸದುಪಯೋಗ ಆಗಲಿ, ಅವ್ರು ಯಾವ ಕಾಲೇಜ್ಗಾದರೂ ಸೇರಲಿ, ಆದರೆ ಮುಂದಿನ ಭವಿಷ್ಯಕ್ಕೆ ಏನು ಕೋರ್ಸ್ಗಳನ್ನು ಸೇರಿಕೊಂಡ್ರೆ ನಿಮಗೆ ಉಪಯುಕ್ತ ಆಗುತ್ತೆ ಅನ್ನೋದಕ್ಕೆ ಇವತ್ತು ಮಾಹಿತಿ ಹಂಚಿಕೆಯನ್ನು ಮಾಡೋದಕ್ಕೆ ಶ್ರೀವಾಣಿ ಕಾಲೇಜಿನಲ್ಲಿ ಸ್ವಯಂ ಪ್ರೇರಿತರಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸೊ ಈ ಶ್ರೀವಾಣಿ ಪಿ ಯು ಕಾಲೇಜಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಬಹಳ ಸಂತೋಷದಿಂದ ಭಾಗವಹಿಸಿದ್ದೀನಿ. ಸಂಸ್ಥೆಯ ಎಲ್ಲ ಸಂಸ್ಥಾಪಕ ಮತ್ತು ಆಡಳಿತ ಮಂಡಳಿಯವರೇ ಮತ್ತು ಪ್ರಾಂಶುಪಾಲರೇ ಹಾಗೂ ಚೇರ್ಮನ್ ಸರ್ ಅವರೇ, ಮತ್ತು ಇವತ್ತು ವಿಶೇಷ ಅತಿಥಿಯಾಗಿ ಬಂದಿರುವಂತಹ ಎಂ ಎಸ್ ಮಂಜುನಾಥ್ ಸರ್ ಅವರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಪೋಷಕ ಬಂಧುಗಳೇ, ಉಪನ್ಯಾಸಕರೇ ಮತ್ತು ಪ್ರೀತಿಯ ಮಕ್ಕಳೇ ಹಾಗೂ ಮಾಧ್ಯಮ ಸಹೋದರರೇ.
ಕಾರ್ಯಕ್ರಮ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ನಂತರ ಯಾವ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು, ಯಾವ ದಾರಿಯಲ್ಲಿ ನಡೆಯಬೇಕು, ಅದರ ಬಗ್ಗೆ ಕಾರ್ಯಕ್ರಮವನ್ನು ನೀಡಲು ಮಂಜುನಾಥ್ರವರು ಆಗಮಿಸಿದ್ದಾರೆ. ಅದಕ್ಕೆ ಪೂರಕವಾದ ಎಲ್ಲ ವಿಷಯಗಳನ್ನು ಅವರು ಉಪನ್ಯಾಸ ಮಾಡುವಾಗ ನೀಡಲಿದ್ದಾರೆ. ನಮ್ಮ ಈ ವಿಷಯ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಎಲ್ ಸಿ ಒಂದು ಪ್ರಥಮ ಘಟ್ಟ. ಬಾಲ್ಯದಿಂದಲೂ ವಿದ್ಯಾಭ್ಯಾಸವನ್ನು ಶಾಲೆಗಳಲ್ಲಿ ಓದಿರ್ತಾರೆ. ಬೇರೆ ಬೇರೆ ಶಾಲೆಯಲ್ಲಿ ಅಪ್ ಟು ಎಸ್ ಎಸ್ L ಸಿವರೆಗೂ ಓದಿರ್ತಾರೆ. ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ ಬಾರಿಗೆ ಸ್ಟೇಟ್ ಲೆವೆಲ್ ಎಕ್ಸಾಮಿನೇಷನ್ ಬರೀತಾರೆ. ಸ್ಟೇಟ್ ಲೆವೆಲ್ ಎಕ್ಸಾಮಿನೇಷನ್ ಬರೆದು ಒಂದು ಹಂತವನ್ನು ಮುಗಿಸುತ್ತಾರೆ. ಆದರೆ ಹಂತ ಮುಗಿದ.